ನಮಸ್ಕಾರ, ಯಾನಿಕ್ಲ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ಯಾನಿತ್ತೆಲ್ಲ ಅಲ್ಗುರೆ ಸ್ಟಾರ್ ಸಿನಿಮಾ ಮಂದಿರ ಒಂದು ದೇರ ದುಬೈಡ್. ವಿಶೇಷವಾದ ಪಂಡ ಎಲ್ಲ ಮಸ್ತ್ ಮಲ್ಲ ಮಟ್ಟಿಡು ನಮ್ಮ ಪೆರ್ಮೆದ, ನಮ್ಮ ಮೋಕ್ಯದ ನಾಯಕ ನಟಿ ಚಾಕ್ಲೇಟ್ ವಿನೀತ್ ಕುಮಾರ್ ಅಂಚನೆ ತುನಾಡಕ ಸಮತಾಮೀನ್ ನಟನೆ ಮಲ್ದ ಸೂಪರ್ ಹಿಟ್ ತುಳು ಚಿತ್ರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದ ವಿಶೇಷ ಪ್ರದರ್ಶನ. ಅವಲ ಕಾಡೆ 10 ಗಂಟೆ ಸ್ಟಾರ್ಟ್ ಅಂಡ ಬಯ್ಯ ಮುಟ್ಟ ಸರಿಸುಮಾರು 17 ಸ್ಪೆಷಲ್ ಪ್ರೀಮಿಯರ್ ಶೋ ವಿಶೇಷ ಪ್ರದರ್ಶನ ಐತೊಟ್ಟಿಗೆ ಹಿಸ್ಟ್ರಿ ಕ್ರಿಯೇಟ್ ಮಲ್ತೊಂದುಂಡು. ಎನ್ನೊಟ್ಟಿಗೆ ಎಲ್ಲರೂ ಗಮ್ಮತ್ ಕಲಾವಿದರದ ರಂಗಭೂಮಿ ಕಲಾವಿದೆ ಅಂಚನೆ ನಮ್ಮ ಮೋಕ್ಯದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂಜಿ ಪೊರ್ಲ ಗಂಟೆದೊಂಜಿ ಆಕ್ಟ್ ಮಲ್ದ ಸಿಗುತ್ತಾ ಗಿರೀಶ್ ನಾರಾಯಣ್ ಕಾಟಿಪಲ್ಲ. ನಮಸ್ತೆ.
ನಮಸ್ತೆ, ನಮಸ್ತೆ.
ಅಂಚನೆ ಸ್ವಾಸ್ತಿಕುಲ್ಲರ್ ನಮ್ಮ ಪ್ರೊಡಕ್ಷನ್ ಇನ್ಚಾರ್ಜ್. ನಮಸ್ತೆ ಅಣ್ಣ.
ನಮಸ್ತೆ.
ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆ ಎಲ್ಲದು ಪ್ರೀಮಿಯರ್ ಬಗ್ಗೆ ಪನ್ಪಿನಾಟ ನಮ್ಮ ವೀಕ್ಷಕರು.
ಎಲ್ಲದ ಶೋಗ್ ಎಂಕಲ್ನ ಸೈಡ್ ಹಿಡ್ದು ಎಂಕುಲು ಫುಲ್ ಅಲೆ ಅಂಗಿ ಇನಿಯೇ ಬಾರ್ದು.
ಇನಿಯೇ ಬಾರ್ದು.
ಸಜ್ಜಾದುಲ್ಲ, ದಾಲ ತೊಂದರೆ ಇಜ್ಜಿ. ಎಲ್ಲ ಕಾಂಡ ಶುರು ಆಯಿನ ಮುಟಲ ಉಪ್ಪುಂಡು. ಅವು ಎಂಚ ಅಂದ್ ಪಂಡ ಕಾಂಡೆಗೆಲ್ಲ 10:30ಕ್ಕೆ ನಾಲು ಶೋ ಉಂಡು ಅಲ್ಗುರೇರ್ ಸೆಂಟರ್ಡ್ ಮಾತ್ರ. ಅಂಚನೆ 12:30ಕ್ಕೆ ನೆಕ್ಸ್ಟ್ the show start ಆಪುಂಡು. ಐದು ಬೊಕ್ಕ 2 ಗಂಟೆಗೆ ಒಂಜಿ ಶೋ, 3 ಗಂಟೆಗೆ ಒಂಜಿ ಶೋ, 4:30ಕ್ಕೆ ಒಂಜಿ ಶೋ, 5:30ಕ್ಕೆ ಒಂಜಿ ಶೋ, ಬೊಕ್ಕ 7 ಗಂಟೆದ ಒಂಜಿ ಸ್ಪೆಷಲ್ ಶೋ ನೀನು ಎಂಕುಲು ಅನೌನ್ಸ್ ಮಂತೊಂದುಲ್ಲ. ಎಂಕಲ್ನ ಟಿಕೆಟ್ಸ್ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆದ್ಮೇಲೆ ಕೈಟ್ ತಗೊಂಡಿಲ್ಲ. ಅದೇ ಲೆಕ್ಕದ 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 ಟಿಕೆಟ್ ಮಾತ್ರ ಒರಿದೀನಿ. ಒಂದು ಅತ್ತ ಒಂದೇ ನಮ್ಮ mega mall sold out, fully sold out ಆಯ್ತು. ಒಂಜಿ ಟಿಕೆಟ್ ಅವೈಲೇಬಲ್ ಇಜ್ಜಿ. ಶಾರ್ಜಾದ ಸಹರ ಸೆಂಟರ್ ನಾನು ಒರಿದಿನ ಲಾಸ್ಟ್ ಕೆಲವೇ ಕೆಲವು ಟಿಕೆಟ್ ಮಾತ್ರ ಒರಿದಿಂಡು. ಅಬುದಾಬಿಡ್ ನಮಕ್ ಮಧ್ಯಾಹ್ನ 3:30ಕ್ಕೆ, ಸಹಾರ ಸೆಂಟರ್ ಪಕ್ಕ ಮೆಗಾ ಮಾಲ್ ರಡ್ಡರೆ ಗಂಟೆಗೆ ಶಾರ್ಜಾ ಆರುಂಡು. ಅಲ್ಲಿಂದಲ ನನ್ನ last I guess more than 100 seats sold out, 115 the theatre ಅವು ಇತ್ತ ಎಂಗ್ಲೆಗ್ ಅಲ್ಪರ್ಲ ಕನ್ಫರ್ಮೇಶನ್ ಬೈದಂಡು. ಸೊ ನಿಕಲೇನು ತೂಯರ ಎಂಕುಲು ಪೂರ ಕಾತೊಂದುಲ್ಲ, ನಿಕುಲು ಮೂವಿ ತೂಯರ ಕಾತೊಂದುಲ್ಲ ಎಂದು ಗೊತ್ತುಂಡು. ನಿಕಲ್ನ ಒಪಿನಿಯನ್ ಎಂಕುಲು ಕಾತೊಂದುಲ್ಲ. ಬಲೆ ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ, ನಿಕಲ್ನ ಮೋಕೆ ಆಶೀರ್ವಾದ ಏಪಲಪ್ಪ.
ಖಂಡಿತ ಮಸ್ತ್ ಖುಷಿ ಆಪುಂಡು. ದಯಗೋಸ್ಕರ UAE ಒಂದೇ ಫಸ್ಟ್ ಟೈಮ್ 17 ಥಿಯೇಟರ್ ಪಂಡ ವಿಶೇಷವಾದ ಸ್ಪೆಷಲ್ ಶೋ ಒಂದು ನೈತ ಬಗ್ಗೆ ಒಂಜಿ ಒಂದು ಬ್ರೀಫ್ ಆದ್ ನಮ್ಮ ಇರ್ನ ಎಂಚ ಒಂದು ನಂಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಟೀಮ್ ಮಲ್ಲ ಎಫರ್ಟ್ ಮಾಡೋದು.
ನಮ್ಮ ಒಂಜಿ ಈ ಸಲ ಎಂಕಲ್ನ ಪ್ರೆಸೆಂಟರ್ಸ್ ಮೂಲು ಏರಿಗೆ ಎಂಕುಲು ಮೂವಿನ್ ತೋಚ್ಪಾದ ಲೈಕ್ ಆದ ಅಕುಲು ದೆತ್ತೊಂಡೆ ರೈಟ್. ಗಿರಿಬಾಯ್ಲ ಉಲ್ಲೇರು, ನಮ್ಮ ಹರೀಶ್ ಬಂಗೇರ್ ಉಲ್ಲೇರು, ನಮ್ಮ ಮೂವಿದ ಜಾಯಿಂಟ್ ಆಯ್ನ ಹರೀಶ್ ಶೇರಿಗಾರ್ಲು ಉಲ್ಲೇರು. ಒಂದು ಅತ್ತ ಒಂದೆ ನಮ್ಮ ಮುನೀಶಾ ಶರತ್ ಶೆಟ್ಟಿ, ಅಂಚನೆ ದೀಪಕ್ ಕುಮಾರ್ ಟ್ಯಾಮರಿನ್ ಟೂರ್ಸ್ ದಾರ್. ಮುಕುಲ್ನ ಪೂರ ಒಂಜಿ ಎಂಕ್ಲೆಗ್ ಮಲ್ಲ ಆನೆ ಬಲ ಬತ್ತಿಲಕ ಅಕಲ್ನ ಸೈಡ್ ಹಿಡ್ದು ಎಂಕ್ಲೆಗ್ ಒಂಜಿ ಸಪೋರ್ಟ್ ಬತ್ತಂಡು. ಉಂದು ಒಂಜಿ ಮೇಟಾಂಡ ಮುಲ್ತ ಐನ್ ಜನ ಆರ್ಟಿಸ್ಟ್ ಐಟ್ ಕೂಡ ಮೇರ್ ಕಾಮನ್ ಬರ್ಪೇರು. ನಮ್ಮ ಡಾನಿ ಬಾಯ್ ಬೊಕ ಆಶಕ್ಕ, ದೀಪ್ತಿ ಅವಾರ್ಡ್, ಚಿದನ್ಯ ಅವಾರ್ಡ್ ಮಾತೆರ್ನಲ ಸಪೋರ್ಟ್ ಇತ್ತಿನ ಹಿಡ್ದಾತ್ರ ನಮ್ಮ ಒಂಜಿ 2000ರ್ದು ಮಿತ್ ಟಿಕೆಟ್ ಸೆಲ್ ಮಂತದ್ದು 17 ಸ್ಕ್ರೀನ್ ಮನ್ಪರೆ ಸಾಧ್ಯ ಅಂಡು. ಒಂದು ಏರೆಗ್ಲ ಒರಿಯಗ ತಿಕ್ಕು ನಂಚಿನ ಕ್ರೆಡಿಟ್ ಆಗ್ತದೆ.
ಮಾತ team work.
ಮಾತ ಟೀಮ್ ವರ್ಕ್. ಈತ ಈರಾವಡ ಈ ಪಬ್ಲಿಸಿಟಿಗ್ಲ ನಮಕ್ ಬೇತೆ ಬೇತೆ ಸಂಘ ಸಂಸ್ಥೆ ಅಪ್ಪಲು, ಕಟೀಲ್ ಫ್ರೆಂಡ್ಸ್ ಅವಾರ್ಡ್, ಗಾಣಿಗ ಸಮಾಜ, ಬ್ರಾಹ್ಮಣ ಸಮಾಜದ ಅಕಲ್ನ ಒಂದು ಟಿಕ್ ಟಾಕರ್ಸ್, ಒಂದು ದುಬೈ ಕರ್ನಾಟಕ ಇನ್ಫ್ಲೂಯೆನ್ಸರ್ಸ್ ಪನ್ಪಿನ ಒಂಜಿ ಗ್ರೂಪ್ ಉಂಟು. ಅಂಚ ಮಸ್ತ್ ಉಂಟು. ಗಮ್ಮತ್ ಕಲಾವಿದೆರ್ದನೆ ಒಂಜಿ ಸೆಪರೇಟ್.
ಯಕ್ಷ ಮಿತ್ರರು ಉಂಟು, ಯಕ್ಷ ಅಭ್ಯಾಸ ಕೇಂದ್ರ UAE ಉಂಟು.
ಈರೇಗ ಸಾಧಾರಣ ಪೂರ ಇಲ್ಲಡಲ್ಲ. ಅಂಚ ಒಂದು ಒಂಜಿ ನಿಖಲ್ನ ಗೆಲುವು ಒಂದು ಪನ್ನೊಂದು ಎಂಕಲ್ನ ಅಂದ್ ಪನ್ಪಿನ ಹಿಡ್ದು ಜಾಸ್ತಿ. ಸೊ ಐಕ್ ಎಂಕಲ್ನ ಮಾತ ತಂಡದ ಪರವಾದಿ ಇತ್ತೇನೆ ಎಂಕುಲು ತರೆ ತಗ್ಗಾದ ಸೊಲ್ಮೆ ಸಂದೈತ ಅಂತಂದಿಲ್ಲ ಬೊಕ ಗಿರೀಶರೇ.
ಈರೆ ಒಂಜಿ ಪಾತ್ರ ಬಂತು.
ಅದೇ ಪಂಡ ಒಂದೊಂಜಿ ರಾಜ್ sounds and lights movie successful ಆಯಿ ಬೊಕ್ಕ ಅವೇ ತಂಡದ ಮೋಸ್ಟ್ ಅವೈಟೆಡ್ ಮೂವಿ ಇಂದು ಪನೊಲಿ. ದಾಯೆ ಪಂಡ ಅವು ಮೂವಿ ಆದ ಆಲ್ಮೋಸ್ಟ್ 2 ವರ್ಷ ಕರಿಂಡ್. ಐಡ್ದು ಬೊಕ್ಕ ಜನಕುಲು ಮಸ್ತ್ ಕಾತೊಂದಿತ್ತಾರೆ. ಈ ತಂಡೊಡ್ದು ಪೊಸತ್ ಒಂಜಿ ದಾದ ಕೊರೋಲಿ ಪನ್ಪಿನ ಒಂಜಿ ಮೋಸ್ಟ್ ಒಂಜಿ ಉಂದಿತ್ತುಂಡು, ಆಸೆ ಇತ್ತುಂಡು ಜನಕ್ಲೆಗ್. ಅಂಚಾದ್ ಒಂಜಿ ಎಡ್ಡೆ ಮೂವಿನ ಕೊರ್ತೇರು. ನಿಜವಾದ್ಲ ಸೊಲ್ಮೆ ಸಂದವಡಾಯನಿ ಇನಿ ನಮ್ಮ UAE the ಮಹಾಜನತೆಗೆ, ತುಳುನಾಡದ ಒಂಜಾತ್ ಮಲ್ಲ ಮಟ್ಟಡ್ ಸಿನಿ ಪ್ರೇಕ್ಷಕರು ಬತ್ತದ ಉಂದೆನ್ ಸಪೋರ್ಟ್ ಮಲ್ದೇರು.
ಸಿನಿ ಪ್ರೇಕ್ಷಕರು.
ಅಂಚಾದ್ ಉಪ್ಪುನಗ ಅಕ್ಲೆಗ್ ಮಾತ ಮಲ್ಲ ಸೊಲ್ಮೆನ್ ಎಂಕುಲು ಈ ತಂಡದ ಪರವಾದ ಕೊರೊಂದುಲ್ಲ. ಮಾತೆರ್ಲ ಬಲೆ. ನನ್ನ ಎಲ್ಲೆ ವಿಶೇಷವಾದ ಕುಡೊಂಜಿ ಸ್ಕ್ರೀನ್ ಎಂಕುಲು ಸ್ಪೆಷಲ್ ಸ್ಕ್ರೀನ್ 7 ಗಂಟೆ ಬಯ್ಯಗ್ ಪ್ರದರ್ಶನ ಮಲ್ಪರೆ ಆಡ್ ಮಲ್ದ. ದಯಪಂಡ ಆತ್ ಎಂಕ್ಲೆ ಹೆಚ್ಚಿನ ಸಂಖ್ಯೆಡ್ ಟಿಕೆಟ್ ರಿಕ್ವೆಸ್ಟ್ ಬೈದಿಂದ. ಐಕೋಸ್ಕರ 7 ಗಂಟೆಗೆ ಕುಡೊಂಜಿ ಶೋ ಉಂಡು, ಸ್ಪೆಷಲ್ ಶೋ. ಏರ್ಲ ತಪ್ಪಂದೆ ಮಿಸ್ ಮಲ್ಪಂದೆ ಒಂದೇನು ಬತ್ತ ತೂಲೆ. ಏರ್ಲ ಟಿಕೆಟ್ ತಿಕ್ಕಂದಿನ ಕುಳಿತನ್ನ ಆಯ್ನಾತ್ ಬೇಗ ಎಂಕ್ಲೆ ಕಾಂಟ್ಯಾಕ್ಟ್ ಆಲೆ, ಟಿಕೆಟ್ ನಿಕ್ಲು ದೆತೊನ್ಲೆ. ದಯಮಲ್ತದೆ ಆಯ್ನಾತ್ ಹೆಚ್ಚಿನ ಸಂಖ್ಯೆಡ್ ಬತ್ತದ ಒಂದು ಪಿಕ್ಚರ್ ಗೆಂದಾಲೆ ಬಂದು ನಿಖಲಕ್ಕೆ. Thank you so much.
Thank you so much. ಮಸ್ತ್ ಖುಷಿ ಆಪುಂಡು ಗಿರೀಶ್ ಬೊಕ್ಕ ಸ್ವಸ್ತಿಕನ್ನ ನನಲಾತ ಫಿಲ್ಮ್ ದುಮ್ಮದ ಜನಕ್ಲೆ ಎಡ್ಡೆ ಮಾಡ್ತದೆ. ಊರು ಎಲ್ಲ ಸ್ಪೆಷಲ್ ಶೋ ಉಂಡು. ಅಂಚನೆ 100 ಡೇಸ್ 100 ಡೇಸ್ ಮಿತ್ತು ಪೋಡು. ನಮ್ಮ ತುಳು ಒಂಜಿ ಹಿಸ್ಟ್ರಿಗೆ ಒಂದು ನಮ್ಮ ತುಳುನಾಡದ ತುಳು ಪಿಕ್ಚರ್ಗೆ ಹಿಸ್ಟ್ರಿ ಅವಾರ್ಡ್ ಒಂದು ಕ್ರಿಯೇಟ್ ಅವಾರ್ಡ್. ದುಬೈ ಅಂತೂ ಹಿಸ್ಟ್ರಿ ಕ್ರಿಯೇಟ್ ಅವಾರ್ಡ್. ನಂತರ ಬೇತೆ ಬೇತೆ ಕಂಟ್ರಿ ನನ್ನ ಪೋಡು ಈ ಪಿಕ್ಚರ್ ನಲ್ಲ ಅಷ್ಟೇ. ವಿಶೇಷವಾದ ವಿನೀತ್ನ ಮಸ್ತ್ ಕ್ಲೋಸ್ ಎಂಕುಲು. ವಿನೀತ್ನ ಒಂಜಿ ಸರಳತೆ ಆದಪ್ಪು, ಆಯನ ಒಂಜಿ ಸಿಂಪ್ಲಿಸಿಟಿ ನಮಗೆ ಮಸ್ತ್ ಇಷ್ಟ ಆಪುಂಡು. ಅಂಚನೆ ನಮ್ಮನ್ನ ದುಂಬುಳ ನಾನಾತ್ ಅಕ್ಲೆಗೆ ಚಾನ್ಸ್ ಕೊರಡ ಪ್ರತಿ ಅಂಚ ಅದಪ್ಪು ನಮ್ಮ ಸಪೋರ್ಟ್ ಖಂಡಿತವಾದ ಬೋಡು. ವಿನೀತ್ ಆದಪ್ಪು, ಸಮತ ಆದಪ್ಪು, ಇಡೀ ಟೀಮ್ ವರ್ಕ್, ರಾಹುಲ್ ಆದಪ್ಪು. ರಾಹುಲ್ ಸ್ಪೆಷಲಿ ರಾಜ್ ಸೌಂಡ್ಸ್ ಇನಿ ಮುಟ್ಟೆಂಗ್ಲು ಮರತಿದ್ದೆ. ರಾಜ್ ಸೌಂಡ್ಸ್ ಇನಿಕ್ಲ ನೆನಪುಂಡು. ರಾಜ್ ಸೌಂಡ್ ಒಂಜಿ ಲಾಸ್ಟ್ ಟೈಮ್ ಮುರನ್ಲ ಒಂಜಿ ಸ್ಪೆಷಲ್ ಶೋ ಮಾಡ್ತಾರೆ ಭಾರತ್ ಮಾಡಿ ಅವ್ಲು ಇಟ್ಟ ಆತದೆ. ಮಸ್ತ್ ಖುಷಿ ಅಂದ್ರೆ ಆಲ್ the best. ಎಡ್ಡ award. Thank you, thank you.